The greatest.
Hi guys, it's my birthday today. ಯಾವುದೋ ಸರ್ಪ್ರೈಸ್ ಗಿಫ್ಟ್ಸ್ ಎಲ್ಲ ಕೊಟ್ರು ದೇವಸ್ಥಾನಕ್ಕೆ ಅಂತ ಹೇಳಿದ್ದಾರೆ. ಬ್ಲೆಸ್ಸಿಂಗ್ಸ್ ತಗೋತೀನಿ ಜಾಸ್ತಿ ಜಾಸ್ತಿ ಜಾಸ್ತಿ. ನನ್ನ ಹಬ್ಬಿ ಕೊಡ್ಸಿರೋ ಬ್ಯೂಟಿಫುಲ್ ಗಿಫ್ಟ್ ಇದು ಶಿವನ್ ದೇವಸ್ಥಾನ.
Welcome to Priya Gowda YouTube channel. ಇವತ್ತಿನ ವಿಡಿಯೋ ಏನಪ್ಪಾ ಅಂದ್ರೆ ಅವ್ರ ಬರ್ಡೇ, ಪ್ರಿಯಾ ಅವ್ರ ಬರ್ಡೇ. ಪ್ರಿಯಾ ಅವ್ರ ಬರ್ಡೇ ಸ್ಪೆಷಲ್ ಆಗಿ ಎಲ್ಲರೂ ದೇವಸ್ಥಾನಕ್ಕೆ ಹೋಗೋಣ ಅಂತ ಪ್ಲಾನ್ ಮಾಡಿದ್ರಿ. ಸೊ ದೇವಸ್ಥಾನಕ್ಕೆ ಹೋಗ್ತಾ ಇದ್ವಿ. ನೈಟೇ ಬರ್ಡೇ ಸೆಲೆಬ್ರೇಷನ್ ಆಗೋಗಿದೆ. ಹೆಂಗಿತ್ತಮ್ಮ ನಿನ್ ಸೆಲೆಬ್ರೇಷನ್ ನೈಟ್?
ಓ ಸೂಪರ್, ಸರ್ಪ್ರೈಸ್ ಸಕ್ಕತ್ತಾಗಿತ್ತು.
ಸರ್ಪ್ರೈಸ್ ಆಗಿ ಫೀಲ್ ಆದ?
ನಾನಂತೂ ಥ್ರಿಲ್ ಆಗ್ಬಿಟ್ಟೆ.
ಇಷ್ಟ ಆಯ್ತಾ ಗಿಫ್ಟ್ಸ್ ಎಲ್ಲ ಪ್ರಿಯಾ?
ಓ
ಬ್ರೈಟ್ನೆಸ್ ರೈಸ್
ನಾನು ಇಮ್ಯಾಜಿನ್ ಮಾಡ್ಕೊಂಡೇ ಇರ್ಲಿಲ್ಲ ಈ ತರ ಗಿಫ್ಟ್ಸ್ ಕೊಡ್ಬೋದು ಅಂತ, ಅಷ್ಟು ಚೆನ್ನಾಗಿತ್ತು.
ಫುಡ್ ಎಲ್ಲ ಹೇಗಿತ್ತು?
ಫುಡ್ ಕೂಡ ಸಖತ್ತಾಗಿತ್ತು. ನಾನ್ ಬೆಂಗಳೂರು ಕರ್ಕೊಂಡು ಹೋಗ್ತೇನೆ ಅನ್ಕೊಂಡಿದ್ದೆ, ನೋಡಿದ್ರೆ ಯಾವ್ದೋ ಬ್ಯಾಂಗ್ಳೂರ್ ರೋಡಲ್ಲೇ ಯಾವ್ದೋ ಒಂದು ರೆಸ್ಟೋರೆಂಟು, ಅದು ಸಖತ್ತಾಗಿತ್ತು.
ಫೈನಲಿ ಇವರ
ಫುಡ್ ಅಂತೂ ಚಿಂತೆ ಆಗಿತ್ತು.
ಫೈನಲಿ ನೀನು ಹ್ಯಾಪಿ ಅಲ್ವಾ?
ಓ ದೇವಸ್ಥಾನಕ್ಕೆ ಎಂಟ್ರಿ.
ಮುಂದಕ್ಕೆ ಹೋಗುತ್ತೆ ಬಾ ಪಾರ್ಕಿಂಗ್ಗೆ.
ಶ್ರೀ ವಿನಾಯಕ ಸ್ವಾಮಿ ದೇವಾಲಯ ದಾರಿ.
ಅದೇ ಅಲ್ಲಿದೆ ಪಾರ್ಕಿಂಗ್, ಹಿಂಗೇನಕ್ಕೆ ಹೋಗ್ಬೇಕು?
ಇದು
ಏನ
ಈ ಕಡೆ ಟೆಂಪಲ್ ಕಾಣ್ತಿದೆ ಅದಲ್ವಾ?
ಪಾರ್ಕಿಂಗ್ ಮಾಡಕ್ ಹೋಯ್ತಾರದ್ ನಾವು.
ಓಕೆ
ನಾವ್
ಡೈರೆಕ್ಟ್ ಎಂಟ್ರಿ.
ಓಕೆ,
ಯಾವಾಗ ಹೋಗೋದು ಡೈರೆಕ್ಟ್ ಹಿಂಗೆ, ಇಲ್ಲೇ ಪಾರ್ಕಿಂಗ್. ಅವರೆಲ್ಲ ಅಲ್ಲಿ ಮಾಡ್ಕೊಳ್ತಾರೆ.
ಪಾರ್ಕಿಂಗ್ ಮಾಡಕ್ ಹೋಗ್ತಿದೀವಿ ಇವಾಗ.
Finally we are in Kurudumalai.
S,
Like you, be strong to hold the powers of the sun.
ನಾವು ಕುರುಡುಮಲೆ ದೇವಸ್ಥಾನಕ್ಕೆ ರೀಚ್ ಆಗಿದ್ದೀವಿ. ನೋಡಿ ಔಟ್ಲುಕ್ ಬ್ಯೂಟಿಫುಲ್. ಏನೋ ಕಾಣ್ತದೆ, ಬನ್ನಿ ಹೋಗಿ ನೋಡೋಣ.
ಕೋನರಿ
ಕೋನೇರಿ, ವಾವ್. ಆದ್ರೆ ಏನು ದಾರಿ ಇದ್ದಂಗಿಲ್ಲ ಗೈಸ್, ಇದು ಫುಲ್ಲು ಆ ಕಡೆ ಇರ್ಬೇಕು ಮೋಸ್ಟ್ಲಿ. ಚೆನ್ನಾಗಿದೆ ಔಟ್ಲುಕ್, ಸಖತ್ ಇಷ್ಟ ಆಯ್ತು. ಇನ್ನೊಂದ್ಸತಿ ನೋಡಿ, ಬ್ಯೂಟಿಫುಲ್. ಬನ್ನಿ ದೇವಸ್ಥಾನ ಒಳಗಡೆ ಹೋಗೋಣ.
Here we go. I see the light inside you, brighter than the skies.
ಮತ್ತೊಬ್ಬೆ
Hold on, just let us escape and fly away tonight.
ದೇವಸ್ಥಾನಕ್ಕೆ ಬನ್ನಿ.
ಹೋಗ್ತಾ ಇದೀಯಾ?
ನನ್ನ ಬರ್ಡೇಗೆ ಫಸ್ಟ್ ಟೈಮ್ ನಾನು ದೇವಸ್ಥಾನಕ್ಕೆ ಬಂದಿದ್ದೀನಿ ಅಂದರೆ ಅದು ಇವತ್ತೇ ಅನಿಸುತ್ತೆ.
ಗಣೇಶ ದೇವಸ್ಥಾನಕ್ಕೆ ಹೋಗಿ ದರ್ಶನ ಎಲ್ಲ ಮುಗಿಸ್ಕೊಂಡು ಇವಾಗ ವಾಪಸ್ ಹೋಗ್ತಿದೀವಿ. ವಾಪಸ್ ಹೋಗ್ತಾ ಇರ್ಬೇಕಾದ್ರೆ ಒಂದಿವೆ ಶಿವಂದು ಟೆಂಪಲ್ ಇದೆ, ಇಲ್ಲಿ ಸ್ಟಾಪ್ ಮಾಡಿದೀವಿ. ಬನ್ನಿ ನೋಡ್ಕೊ ಬರೋಣ ಆ ದೇವಸ್ಥಾನ.
ಬ್ಯಾಗಿಲ್ಲ ಇರ್ಲಿನೇ.
ಹಾ, ಇರ್ಲಿ ಬಾ.
ಬೇಬಿ, ನಿನ್ ಬರ್ಡೇಗೆ ಎರಡು ಕೇಕ್ ತತ್ತಾರ ಬೇಬಿ ಅವರು.
ಕೇಕಾ? ಓ, ನನ್ನ ಬರ್ಡೇಗೆ ಅಲ್ಲಿ ಯಾರೋ ಕೇಕ್ ತಗೊ ಬರ್ತಾ ಇದ್ದಾರೆ. ಎರಡೆರಡು ಕೇಕು ಕೆಳಗಡೆ ಇಟ್ಬಿಟ್ ಬಾ. ಶ್ರೀ ಸೋಮೇಶ್ವರ ಸ್ವಾಮಿ ಅಂತ ಇದೆ ಇದು ಶಿವನ್ ದೇವಸ್ಥಾನ. ಶಿವನ್ ದೇವಸ್ಥಾನಕ್ಕೆ ಹೋಗೋಣ ಬನ್ನಿ. ಫಸ್ಟ್ ಹೋಗಿದ ತಕ್ಷಣನೇ ಗಣೇಶ ಇದೆ.
To dream, believe in strength. Now I'm the only one.